ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ವ್ಲಾಗ್ನ ಈಗ ಶೇರ್ ಮಾಡ್ಕೊಳಕಂತೀನಿ. ನಿನ್ನೆ ವ್ಲಾಗ್ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಈಗ ಮಧ್ಯಾಹ್ನ ಮ್ಯಾಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂಥೇಳಿ ನೋಡೋಣ ಅಂತ.
ಇಕ್ಕಿನೂ ಅವ್ನ ಇಬ್ರು ಹಾಕೇ ಇಲ್ಲ. ನಾನು ನಿನ್ನು ನನ್ ಗಂಡನು ಹಾಕಿದೆ ನೀನು.
ನೋಡಲ್ಲೇ
ದೊಡ್ಡ ದೊಡ್ಡ ಯಾವ್ದು ಅವನ್ನ ಹಾಕಿ
ನೋ, ನಿಮ್ಮ ಅರ್ವಿ ಹರ್ವಾಗಿ ಬಂದಿಲ್ಲ ನೋಡ ಚಿಕ್ಕಮ್ಮ.
ನಮಗೆ
ನಮಗೆ ಇರ್ಲಿ ಬಿಡು.
ಹ್ಮ್ ಚಲ್ ಬಣ್ಣ.
ಒಂದ ಪ್ಲೇಟ್ ಒಳಗ ನಾಲ್ಕು ಮಂದಿ
ಹ್ಮ್ ತಿನ್ನುತ್ತಾರ ತಿನ್ನುತ್ತಾರವಾ.
ಪಾಕ.
ಹ್ಮ್ ಮಾಡ್ಲಿ.
ಏ ನಮ್ ನೆನಪ ಇಲ್ವೇ ಯಾವ ನೆನಪಿದ್ದಿತ್ತಂದ್ರೆ ನಾವು ಇಟ್ಕೊಂಡು ಪಲ್ಯ ತಿಂತೀವಿ.
ಈಗ ಹೇಳಿನಿ. ಸಕ್ರೆ ಪಾಕ ಐತವ, ಚಲೋ ಆಗತ್ತ.
ಮಾಡುವಾಗ ನೆನಪಾಗೈತಿ ನೋಡಿನಿ ನಮ್ಮವ್ವ ಅವ ಎಲ್ಲಿ ಪ್ರಿಯ ಅಂತೇಳಿ.
ನಿಂದ ಅರ್ಧ ಹಾಕ್ತೇನೆ, ನಿನಗೂ ಅರ್ಧ ಹಾಕ್ತೇನೆ, ಅರ್ಧ ಕೊಡ್ತೀನಿ.
ನಿಂಗೆ ಚಪಾತಿ ಹೆಂಗಿದ್ಯಾನ ಏನ್ ಬಿಸ್ಕಿಟನ ಅದ?
ಒಂದ್ ಚಪಾತಿ ಹಿಂಗ್ ಕೈ ಹಿಡ್ಕೊರಿ, ಹೇಳ್ತೀನಿ. ಹಿಂಗ್ ಕೈ ಚಪಾತಿ ಕೈ ಹಿಡ್ಕೊರಿ,
ಬಿಸ್ಕಿಟನ ಅದ?
ಹಿಂಗ್ ತಗೋರಿ. ಇಲ್ಲ ಇಲ್ಲ ಹೋಗಾಡಿಲ್ಲ ಹೋಗಾಡ್ರಿ. ಅದ
ನಾನು ಅವರ ಮ್ಯಾಗ ತಂದ ಚಪಾತಿನ, ಪಲ್ಯ ಚಪಾತಿನ.
ನಾ ಅಜ್ಜಿ ತಿನ್ನಕತ್ತೀನಿ ಅಲ್ಲ ನೋಡಪ್ಪ, ಅಜ್ಜಿ ತಿನ್ನಕತ್ತಿದ್ದಿಲ್ಲ.
ಅವ ಹೋಗುವ ಹೇಳೋಗಿತ್ತು ಬಿಡು.
ಅದಕ್ಕಂದಾಗ ಸಕ್ರೆ ಪಾಕ ಐತಿ, ಚಪಾತಿ ಮಾಡಲ್ಲ ಹ್ಞೂ ಅಂದ. ಮುಸ್ಕು ಬೇಗ ಕಟ್ಕೊಂಡಿರ್ತೀರ ಅಂದ. ಬ್ಯಾಡ ಬಿಡು, ಬ್ಯಾಡ ಬಿಡು ಅಂತ ಹೇಳನೆ. ಮಾಡ್ಕೊಂಡು ನೋಡ್ಲಕ್ಕಂತ ಮಾಡಂದೆ. ನಿನ್ ಗಂಡ ಕೊಟ್ಟೆಲ್ಲ ತಾವು ತಿಂದ.
ಬ್ಯಾಸನ ಇಲ್ಲ.
ಒಂದು ತುಂಬ ಶಿಕ್ಷಣ ಮಾಡಂದೇವಿ.
ಹ್ಞೂ ಅದನ್ನ ತಿಂದಿಗ್ಯಾರ.
ಅದನ್ನ ಇನ್ನೊಂದ್ ಸ್ವಲ್ಪ ಹಾಕ್ತೇನೆ ಅಂದ್ರೆ ಏಟದ ಅಂತಂದು ಇವಾಗ
ಈಗ ಎರಡು ಚಪಾತಿ ಹಾಕಿ ಸಕ್ಕರೆ ಪಾಕ ಹಾಕಿ ತಿನ್ನು ಅಂದೆ.
ಅಯ್ಯೋ,
ತಿನ್ನೋದಿಲ್ಲ.
ಸೀದಾ ಅಲ್ಲ ಅಲ್ಲ.
ಅದನ್ನ ಸೀದಾ ಮುಟ್ಟಾಕತ್ತೀನಿ, ಮುಟ್ಟಕ ಹೋಗೋದ, ನೋಡಕ ಹೋಗೋದ ಅದನ್ನ.
ಸಣ್ಣಕ್ಕಿದ್ದಾಗ ಆಂಚಾಡುವರು, ನಿಮ್ಮ ತಮ್ಮನ್ನ ನಾ ಒಯ್ತೀನವ ನಾನು ಅಂತ ಹೇಳಂದ್ರ, ನಮ್ಗ ತಮ್ಮಿಲ್ಲ ತಮ್ಮಿಲ್ಲ ಅಂತ ನಾವು ತಂದೀವಿ.
ಹ್ಮ್
ನಮ್ಮ ತಮ್ಮನ್ ಬದಾಮಿಯಾಗಿದ್ದ, ನಮ್ಮ ತಮ್ಮನ್ ಕೊಡ ಅಂತಾರ ಇವರು.
ಯಾರ? ನಾನು ನಾನ
ಅನ್ವಿ ಅನ್ವಿ ತಂದಿದ್ಲು,
ಹ್ಮ್
ಅನ್ವಿ ತಂದಿದ್ಲು.
ನಾನ ನೀತಾನ.
ಅನಿತಂದ್ರ ನೀ
ಹ್ಮ್
ನಂಗೆ ಗೊತ್ತನ ಇಲ್ಲಿದು ಅನ್ನೋದು.
ನಮ್ಮ ತಮ್ಮನ್ ಕೂಡ ಅಂತಾರ, ನಮ್ಗ ತಮ್ಮಿಲ್ಲ,
ಹ್ಮ್ ನಾವು ಬದಾಮಿಗೆ ತಂದಿವಿ
ನಾವು ಬದಾಮಿಗಿದ್ದ ತಂದೀವಿ, ನನ್ನ ಬದಾಮಿಗಿದ್ದ ಪಡ್ಕೊಂಬಂದು
ಅಂತಿದ್ಲ.
ಎಲ್ಲಿ ತಂದ್ರ ನೀನು ಬದಾಮಿ ತಂದು?
ಇಬ್ರು ಬದಾಮಿಗಿದ್ದ ತಂದೆ ನೋಡ್ರಿ ನಿಮ್ಮ.
ಹಾ, ಹಂಗಾರ ನಾ ನಿನ್ ಹೊಟ್ಟೆ ಬಿಟ್ಟಿಲ್ಲ.
ಹ್ಮ್
ಇಂಥ ಮಗಳು.
ಈಗ ಇನ್ನೊಂದು ತಮ್ಮರ ತಂಗಿರ ಬರುತ್ತ, ಯಾವ ಊರಾಗಿದ್ದ ಬರ್ತ ನೋಡ,
ಬಾಗಲಕೋಟಿಂದ.
ಆ ಊರಾಗಿದ್ದ ತಗೊಂಬಂದಿವಿ ಅಂತಂದ್ ಹೇಳು.
ತಂಗಿ ಹುಟ್ಟಿಲ್ಲ ಅಂದ್ರ
ಹ್ಞೂ
ಹ್ಮ್
ಹಿಂಗಂತೀನಿ ನಾನು.
ಏನಂತಿ? ಬಾಗಲಕೋಟೆಗಿದ್ದ ತಂದೀವಂತೀವಿ.
ಹ್ಮ್
ಹೋಗ, ಅಜ್ಜಿ ಒಂದ್ ಸ್ವಲ್ಪ ತಲಿ ಬಾಸ್ತಾಳ, ನಿಂದು ತಲಿ ಬಾಚಿಸ್ಕೊ ಹೋಗ. ನಮ್ಮನ್ ಕಳ್ಸ್ಕೊಡಕ್ ನಿಂತಾರ ಅವ್ರು, ಅಕ್ಕಾರ ಹೊಂಟಾರ ಇವ್ರು ಅಂತೇಳಿ ಬೀಳ್ ಕೊಡಾಕ್ ನಿಂತಾರ. ಅಲ್ಲ ಓಕೆ, ಆಟನ್ನ ಹೋಗೇ ಬಿಡ್ಲಕ್ಕಿ ಲಕ್ಷ್ಮಿ. ಯಪ್ಪ ಇನ್ನೂ ಅವ ಬಂದೇ ಇಲ್ಲ, ಎಲ್ಲ ಫೋನ್ ಹಚ್ಚ ಕರೇನ,
ಬಂದಿಲ್ಲ.
ಇನ್ನೂ ಬಂದಿಲ್ಲ. ಆಗಲೇ ಸುತ್ತ ಫೋನ್ ಹಚ್ಚಕಂತೀವಿ.
ಯಾರ ಮುಂದರ ಹೇಳಿದನ?
ಫೋನ್ ಹಚ್ಚ ಎಲ್ಲ ಬೇ ಹುಡ್ರು ಹೊಂಟ್ರ ಬಾ ಅಂತ.
ಫೋನ್
ಹಾ,
ಹ್ಮ್, ಹೊಸ ಫೋನ್ ಕೊಟ್ಟ ನೋಡಪ್ಪ ಮೊಮ್ಮಗ.
ಹಚ್ಚ ತಾತ.
ಫೋನ್ ಹಚ್ಚಪ್ಪ,
ಇನ್ನೂ ಅಜ್ಜಿ ಬಂದಿಲ್ಲ.
ಬದಾಮಿ ಹೋಗ್ಬೇಕು ಅವಾಗ. ಎಲ್ಲಂತ ಹೊಸ ಫೋನ್.
ತಾತ, ತಾತ, ಅಜ್ಜಿ ಫೋನ್ ಹಚ್ಚು. ಇನ್ನೂ ಬರುವಾನ.
ಇದು ನೋಡಿದು ಅಲ್ಲ, ಇದು ನೋಡಿದ್ದು.
ಜಲ್ದಿ ಬಾ ಅನ್ನಪ್ಪ. ಮೇಕಪ್ ಮಾಡಕತ್ತಾಳ.
ಕಣ್ಣು
ಒಣ್ಣ
ಫೋನ್ ಹಚ್ಚು.
ಹಾ, ಮಾಡ, ಊಟ ಮಾಡ.
ಒಂದು ಗಂಟೆ ಆತು, ಒಂದು ಹದಿನೈದು ಆತು.
ಗಲ ಎಡ್ಕೆಟ್
ಹಂಗತ್ರ ಬಿಡದ.
ನಾಮ ಬಳ್ಕೊಂಡ
ಅದ್ರೊಳಗೆ ಒಂದು ಕೆಂಪು ಟಿಕ್ಕಿ ಹಚ್ಚಿಬಿಟ್ಟು ಮೂವತ್ತು ನಾಮ, ನೂರು ನಾಮ.
ನಾಮ
ಇದಕ್ಕೆ ನೋಡಪ್ಪ ಈಗ ಗಡ್ಡಿ.
ಈ ಮುಗಿತಾ?
ಪೂರಾ ಚಕ್ ಮುಗ್ಸಿದ್ರ ನೆಪ ದಡ್ಡಿ.
ಹ್ಮ್
ಮತ್ತೆ ಹೆಂಗಾಗೈತೆ? ಒಂದ್ ಪೌಡರ್ ತಕೊಂಬಂದ್ರಿಲ್ಲ, ತೆಗ್ದೇನು ಪೌಡರ್ ಜನ್ ಬಸ್ ದಡ್ಡಿದು?
ಯಾರಿಗೈತಿ?
ಅವಾಗ ಹಚ್ಚಪ್ಪ, ಇನ್ನೂ ಬಂದಿಲ್ಲ.
ಹ್ಞೂ, ಯಾವ
ಯಾರಾಗ ಹಚ್ಚಕತ್ತಿ?
ಇವು ಹೋಗಿದ್ದಾವೆ.
ಏ ಅಪ್ಪ, ಫೋನ್ ಇಲ್ಲೇ ಐತಿ,
ಆ
ಫೋನ್ ಇಲ್ಲೇ ಬಿಟ್ಟದಾಳ.
ಮತ್ತೆ ಹೋಯ್ತು.
ಓಕೆ ನೋಡಪ್ಪ ನಾವ ಮತ್ತ.
ಬೋರಿ.
ಏಯ್ ಪಾಪ.
ವಾ.
ಬರ್ತೀನಿ ಮತ್ತೆ ಸಂಜೆ ಮಟ್ಟ ಕರ್ಕೊಂಡ್ ಹೋಯ್.
ಏನು?
ನಮ್ಮನ್ ಬಿಡಾಕ್ ಬರ್ತಾನ ಬದಾಮಿ ಮಠ. ಹೆಂಗಿದ್ರ ಅಲ್ಲಿಗೆ ಹೋಗ್ಕನಲ್ಲ.
ಏನೋ ಕೆಲ್ಸ ಐತೆ ಅಂತಲ್ಲ, ಅಲ್ಲಿ ಮಟ್ಟ ಹೋಗ್ಬೇಕಂತ ಮಾಡಿ.
ಇವ್ರು ನೋಡಿದ್ರು ಕಾಳು ಯಾವ್ದಾದ್ರು ಹಾ, ತಾವಾಟ ಮಾಡ್ಕೊಂಡ್ ತಿಂದಾರ ನೋಡು.
ನಾಲ್ಕ ಹೋಗ್ಬೇಕು ಬೈಕಿನಾಗ.
ನಾವ್ ಅಷ್ಟೇ ಮಾಡ್ಕೊಂಡಿವಿ. ಮತ್ ಮಾಡೋದೇನು ಇರ್ಬೇಕು ಖುಷಿ ನೋಡಿ ನಿನಗ ತಾದಂದ್.
ಏ ಹೋಗಿ ಏ ಕಂಪ್ನಿ. ಸಾಲ.
ಬಿಡಾನಿ.
ಅಚ್ಚ. ಅಚ್ಚ.
ಹೇ ಹೋಗ್ತಿ ನೋಡ.
ಹೊಡೆದು ಗೊತ್ತಿರೋಣ ನಿನಗೊಂದಿಟ್ಟು ಚಂದಾಗ ಮಾತು ಆಯಪ್ಪ. ಯಾಲ ನಾ ಇನ್ನೊಂದಿಟ್ಟು ನಮ್ಮ ಅಜ್ಜ ಚಂದ ಕಾಣ್ಲಿ ಅಂತಂದ್ ಮಾಡ್ತಾವ.
ಅದಕ್ಕೆ ಫೋನ್ ಅಂತ ನಿಂತು ಇದು ಯಾರು?
ಚಪಾತಿ ಹಾಕಿ ಕೊಡ್ಬೇಕಿಲ್ಲ ಚಪಾತಿ.
ಹೌದಿನ ಮಾಡ್ತೀವಿ.
ಅದು ಸಕ್ಕರೆ ಪಾಕ ಹಾಕೊಂಡ್ ತಿನ್ನ ತಮ್ಮ ಚಲೋ ಆತ್ ನೋಡಿ. ಹಾ? ಪಲ್ಯ.
ಅಲ್ಲೇ.
ಅಂತ ಹಾಕಿ.
ಯಾರು ಸುಮ್ ಅಂದ. ಹ್ಞೂ, ನಾ ಹಂಗ ಅಂದಿದ್ದೆ, ನಾ ಮುಂಜಾನೆ ಅಂದಿದ್ದೆ, ನೀವು ಹೋಗ್ರ ಹೊಕ್ಕಿವಾಣ ಅಂತಂದು.
ಇಲ್ಲ ನಡಿ ಹಾಕು.
ಯಾವಲ್ಲಪ್ಪ ನಾನು.
ನೋಡ್ ನಮ್ಮ ಅಪ್ಪನ.
ತಗೋ ಕೊಡೋದು.
ಬೇವ ಅಪ್ಪನ ಕೈ ಕೊಟ್ಟಿ ನೋಡವ ಅರ್ಬಿದು ರೊಕ್ಕ, ಹೊಲ್ಸೋ ಜವಾಬ್ದಾರಿ ನಿಂದ. ಅವ ಏನ್ ಮಾಡ್ತಾನ ನೋಡು.
ಹೊಲಿಗೆ.
ಹ್ಮ್, ಹಂಗೆ ಕೊಟ್ಟಿನ ರೊಕ್ಕ, ಹೊಲ್ಸೋ ಜವಾಬ್ದಾರಿ ನಿಂದ.
ಕೊಡಕ್ ಬಂದಿದ್ದೆ.
ನಿಮ್ಮ ಅವನ ಕೈ ಕೊಡ ಅಂತ ಕೊಟ್ಟಿಲ್ಲ ರೊಕ್ಕ, ಚಂದನ ಕೈ ಕೊಟ್ಟಿದ್ದ.
ಹಾಕಿಟ್ಟ ತಗೋ.
ಇಸ್ಕೋಬೇಡ್ರಿ ಒಂದಂತೆ.
ಕಾಯಿ ಕೊಟ್ಟು ಬಲಗೈಲಿ ಇಸ್ಕೋ. ಆ ಕೈ ಕೊಡು.
ಮನುಷ್ಯ ಒಂದ್ ನೂರು ತಗೋರಿ, ಅಕ್ಕ ಒಂದ್ ನೂರು, ನೀವು ಒಂದ್ ನೂರು.
ತಗೋ ಯಾವ.
ಏ ನಾವಲ್ವಾ?
ತಗೋರಿ.
ಏ ನಾವೇನ್ ಹಬ್ಬಕ್ಕೆ ಬಂದಿವೇನು? ನೋಡಮ್ಮ ಅವ್ನ.
ಏನ ಬೇಡ.
ತಗೋ.
ಹಬ್ಬಕ್ಕೆ ಬಂದಾಗತ್ತೀರಿ.
ತಗೋ.
ಮತ್ತ್ ಇನ್ನೊಬ್ರು ಬರ್ತಾವ ಕೊಡಾಕ.
ಈಗ ತಗೋ, ಈಗ ತಗೋ.
ಈಗ ಹಂಗ ಬಂದೀವಿ ನಾವ್, ಎದಕ್ ಬಂದೀವಿ?
ಜಾಸ್ತಿ ಆಗೋಲ್ಲ ತಗೋ ಈಗ.
ಹ್ಮ್, ಜಾಸ್ತಿ ಆಗೋಲ್ಲ ಅಂತ ಹೋದ್ರ ಕೊಡಾಕ್ ಬರ್ತಾರ.
ತಗೋ ತಗೋ.
ಬೇಡವೇ.
ಏ
ತಗೋಬೇ.
ತಡಿ.
ಟಾಟಾ ಬಾಯ್ ಬಾಯ್ ಮಾಡ್ರಿ ಹಚ್ಚಿದ.
ನೆನಪಿಡ್ಕೊ ನಮಗ, ನೀವು ಊರಿಗೆ ಹೋಗಿ ಒಂದ್ ನೂರು ಕೊಡಬೇಕು.
ಅವ್ರ ಫಂಡ್ ಅದಾವ.
ಅವ್ರ ಫಂಡ್ ಅದಾವ, ಪಿಗ್ಗಿ ಬ್ಯಾಂಕ್ ಅದ್ರೊಳಗ್ ಹಾಕಕತ್ತ.
ಬ್ಯಾಂಕಿಗೆ ಹಾಕ್ರೆ ಯಾಕೆ?
ಏ, ದೊಡ್ಡ ಬ್ಯಾಂಕ್ ಐತಲ್ಲ ಅವ್ರ್ದು.
ಈಗ ಯಾರು ಬರ್ರಿ?
ಛೀ, ಇವ್ನ.
ನೀವು ಕಾಕನ್ ಕಡೆ
ಸೀದಾ ನಾನು ಊರಾಗ ಯಾರು ನಾನಂತೂ ಬದಾಮಿ ಹೋಗೋ ಸೀದಾ ಈಗ ಹೇಳ್ತೀನಿ.
ರೊಕ್ಕ ಕೊಡು.
ಆ ತಿಂಗಳ ತಿಂಗಳ ಹೆಂಗ್ ಇರ್ತಿ ನೋಡಿ ಇಲ್ಲ.
ಆ ಮಂಗ.
ಹಾ.
ತಾತ ನಿಮಗೂ ಕೊಡ್ತಾವ ನೋಡು.
ವಿದ್ಯೆ ಯಾವ ಅಲ್ಲ.
ನೀನು ಕೊಡು ಅರ್ವಿನ್.
ಸರಿ. ಹ್ಮ್ ಗಾಡಿ ತೊಗೊಂಬರ್ಬಾ, ಗಾಡಿಯಾಗ ಇಟ್ಟು ಬರ್ತೀನಿ.
ಮುಂದ್ ಇಟ್ಕೊಂಡು ಇವ್ರಿಬ್ರನ್ನ ಹತ್ತಿಸ್ಕೊಂಡು ಊರಿಗೆ ಹೋಗ್ ನೀನು.
ಒಂದಲ್ಲ, ಮುಂದ ಹುಡುಗನ ತುಟ್ಕೋ, ಹಿಂದ ನೀವು ತಂದು ಕುಂದ್ರಸ್ಕೋ.
ಮುಂದೊಬ್ಬ.
ಅನಿತಾ ಬಾ.
ಎಲ್ಲಿ
ಅನ್ವಿತನ್ನ ಹಿಂಗ ಮಾತಾಡ್ಸ್ಕೊಂತ ಇರ್ಬೇಕು ಗುರು.
ಏ ಬರತ್ತಾರ.
ಇನ್ನೂ ಬರ್ತಿಲ್ಲ ಅಲ್ಲಿ ತನ.
ಬದಾಮಿಗೆ ಐತನ, ಇವ್ರನ್ನ ಹತ್ತಿಸ್ಕೊಂಡ್ ಬರ್ತಾನ ಅತ್ತಾಗ. ಅವ್ರು ಆಧಾರ್ ಕಾರ್ಡ್ ತಗೊಂಡಿರಿಲ್ಲ.
ನೀ
ಸರಿ ಬಾಯ್ಲೆ
ಹ್ಮ್ ತಗೊಂಡಿ.
ನೀ ಬದಾಮಿ ಮ್ಯಾಗ ಹೋಗ್ತೇನ ಹಿಂಗೆ ಹೋಗ್ತಿ?
ಇಲ್ಲ, ಊರಿಗೆ ಹೋಗ್ಬಿಟ್ಟು ಮತ್ತೆ ಬದಾಮಿ ಬರ್ಲಿಲ್ಲ.
ಹತ್ತು ಅವ್ನು ಬಿಡು ಈಗ.
ಅಲ್ಲ, ಈ ಸ್ಟೇಷನ್ ಮ್ಯಾಗ ಹೋಕೆ.
ಇಲ್ಲಿ ಹಿಡ್ಕೋ, ಚೀಲ ಹಿಡ್ಕೋ.
ನಾವು ಟೇಷನ್ ಕೇಳ್ಕೊಂತೀವಿ.
ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್.
ಹ್ಮ್ ಏ ತಗೊಳ್ರ ಆಡಕ.
ಅದ ಏನ್ ಹಿಂಗೆ ಹೋಕ್ಕೇನ್ ಹಿಂಗೆ ಹೋಕ್ಕೇನ್ ತೆಗ್ಗಿ ಮ್ಯಾಗ ಅಂದೆ.
ಬೇಡ.
ಜಗ್ಗಿ ಅಲ್ಲೇ ನಾ ಸರಿ ದಾರಿ.
ಹಾಂ.
ಆಡಕ.
ಏ ಇರ್ಲ, ಆಕಿನ ಕಡೆ ಕೊಡೋಣ.
ತಳಗಿಳಿ ತಳಗಿಳಿ.
ಅದ್ರ ಜೊತೆ ಆಟ ಮಾಡ್ಕೊಂತ ಅಂದ್ರ ನಿದ್ದೆ ಮಾಡೋಲಕ್ಕಿ.
ನಿದ್ದೆ ಮಾಡ ಮತ್ತೆ ಅದನ್ನ ಕೊಡು.
ನಮ್ದ ತೊಗೊಂಬರ್ತೀರಾ?
ತಳಗಿಳಿ.
ಅದು
ನೀವು ಪೌರ ಊರಿಗೆ ಹೋಗಿ ಇದಕ್ಕೆ ಬರ್ರಿ, ಕ್ರಾಸಿಗೆ ಹೊಳ್ ಕರಿಯಾಕ ಅವ್ರನ್ನ.
ನನಗೂ ಒಂದ್ ಬಲೂನ್.
ಅವಾಗೊಂದ್ ಬಲೂನ್ ಕೊಡ್ರಿ, ಆಟ ಮಾಡ್ಕೊಂತ ಕುಂದಿರ್ತಾರ ಬೈಕ್ನ್ಯಾಗ,
ಅದು ತಗೋ.
ತಗೋ, ಹಾಕು.
ಅಂದ್ರ ನಿದ್ದೆ ಮಾಡಂಗಿಲ್ಲ ಅವ್ರು.
ಈಕಿನ್ ಮುಂದೊಂದ್ ಬ್ಯಾಗ್ ಕೊಡು ಮನಿ ಇಲ್ಲಿ ಆ ಚೀಲ ಕೊಟ್ಟು
ಬ್ಯಾಡ.
ಬೇಡ.
ಮತ್ತಿದು ಇಲ್ಲಿ.
ಇದು ಬಲೂನ್ ಇಟ್ಕೋತೇವ್ ನಾವು.
ಬಲೂನ್ ಇಟ್ಕೊಳಕ ಹೋಗಲ್ಲ.
ಐತ್ ಬ್ಯಾಗ ಇಟ್ಕೊಂಡು ಅದ ಬ್ಯಾಗ ಅಲ್ಲಿ ಕೊಟ್ಟಿರ್ಬೇಕ.
ಏನ್ ಮೀತ ಅಜ್ಜಿ ತಗೊಂಡ್ ಕಾಲ್ ಸಾ ಮಾಡಿದೆ,
ನಾವು ಉಪ್ಪ ಕೊಡ್ತೀನಿ.
ಉಣ ಉಪ್ಪ ಕೊಟ್ಟಿನಿ.
ಸರಿ ಇಲ್ಲಿ.
ಬ್ಯಾಗ್ ಯಾವ್ದು ತೊಗೊಂಬರ್ರಿ. ನಂದ
ಚೀಲ ಕೊಡ್ರಿ ಅವ್ನ ಕೈ, ಅವ್ನ ಕೈ ಕೊಡ್ರಿ.
ನಿನ್ ಗಾಡ್ಯಾಗ ಈ ಬಿದ ಬ್ಯಾಗ್ ತಗೊಂಡು ನಿನ್ ಗಾಡಿ ಮ್ಯಾಗ.
ನನ್ನ ಗಾಡಿಯಾಗ ಬ್ಯಾಗ್ ಯಾವ್ದು?
ದೊಡ್ಡ
ಸುಮಿತ್ರ ಬೇಕಿ ನಮ್ಮ ಅಕ್ಕ ಬರೋರಾಗ ಹೋಗೇ ಬಿಟ್ರ ನೋಡು.
ಕಣ್ಣನ್ ಕರ್ಕೊಂಬಂದಿಲ್ಲ ನೋಡು.
ಅವಾಗ ಫೋನ್ ಹಚ್ಚಿ ಹೇಳೋಣ ಅಂತ ನಡಿ. ಮತ್ತಲ್ಲಿ ಹೊಲ್ ಮುಂದೆ ಯಾರೋ ಒಬ್ರು ಬೇಕಲ್ಲ.
ನಾ ರೈಲ್ವೆ ಸ್ಟೇಷನ್
ಬದಾಮಿ ಯಾಕೆ ಹೋಗ್ತಾರ? ಬದಾಮಿ ಅಲ್ಲ.
ನಿದ್ಬಡ್ಕಿ.
ನಿದ್ದೆ ಮಾಡ್ ನಿದ್ದೆ ಮಾಡೇ ಬಿಡ್ತಾಳಕಿ.
ಕಾಣ್ತೈತಿಲ್ಲ,
ಗಾಡಿ ಚಲೋ ಇರೋ.
ನೋಡ್ಕೊತ ಇರ್ರಿ.
ಹ್ಮ್ ಅದ್ ಬಲೂನ್ ಜೊತೆ ಆಟ ಆಡಕು ಅಂತ ಹೋಗ್ರಿ. ಬಲೂನ್ ಎದಕ್ ಕೊಟ್ಟಿವಿ? ಅದಕ್ಕ ಕೊಟ್ಟಿವಿ.
ಇಷ್ಟ್ ಹಿಡ್ಕೊಂಬೇಕಾ ಚಿಕ್ಕಪ್ಪ, ಹಿಂಗ್ ಹಿಡ್ಕೋ.
ಹ್ಮ್ ಹಂಪಿದ್ದಲ್ಲಿ ನಿಧಾನಕ್ ಬಿಡು ಗುರು, ನಿದ್ದೆ ಮಾಡ್ಬೇಡ.
ಹಾ,
ಹಂಗ ಮೂವಿ ಹಂಗ ಒಯ್ದು ಅಂತ.
ತಗೋ, ನೀರ್ ಕುಡ್ರಿ.
ನಂಗು
ನಿನಗೂ
ಒಯ್ಯುನು ಅಂತ ನಡಿ.
ಅದನ್ನ ಕಡಿಮೆ ಇಟ್ಕೊಂತೀನಿ ಬಿಡು.
ನೀರ್ ತಂದಿಲ್ಲ ಬಾಟ್ಲಿ.
ಬಾಟ್ಲಿ ಇದ್ರಾಗ ಐತಿ, ಒಂದ್ ಕೊಡು.
ಬ್ಯಾಗ್ನಾಗ ಐತ್ ಬಾಟ್ಲಿ ತಂದಾಳಲ್ಲ ಅಜ್ಜಿ.
ಏ, ಇದ್ರಾಗ ಒಂದ್ ಐತಿ, ಅವ್ನ್ ಕೊಡು.
ಹ್ಮ್ ಸಾನ್ ಬಾಟ್ಲಿ ಒಂದ್ ಕೊಡು.
ಬೇ ಎಲ್ಲ ಈಗಿನ ಕೈ ಕೊಡು, ಕೊಡದಿದ್ರ
ಹ್ಮ್ ನೀರಂದ ನೀರ್ ಕುಡೀರಿ.
ಬೀಳುತ್ತ ನೋಡು.
ಹೊಡಿ.
ಹ್ಮ್ ಹಂಗಾತ.
ಆಗತ್ತ ಅದ.
ಇನ್ನು ರೈಲ್ವೆ ಸ್ಟೇಷನ್ ಬಂದ್ರ ಬಸ್ ಸಿಗ್ತೈತಲ್ಲ ಅಪ್ಪ. ಇನ್ನು ಬೈಕಿನ ಮ್ಯಾಗ ಅದೀವಿ, ಇನ್ನು ಇಳ್ದಿಲ್ ಸತೇಕ.
ಅದ್ಕ ಕೇಳ್ದೆ ಎಲ್ಲ ಅದ್ಕ ಕೇಳ್ದೆ ಎಲ್ಲಿ ಎಲ್ಲ ಯಾ ಕಡೆ ಹೋಗ್ತೈತಿ.
ಹಾ ಇಲ್ಲ, ಅಲ್ಲೊಂದ್ ಸ್ವಲ್ಪ ನಿಂದಿರ್ಬೇಕಾಗ್ತಿತ್ತು, ಒಂದ್ ಅರ್ಧ ತಾಸು ಹದಿನೈದು ನಿಮಿಷ ನಿಂದಿರ್ಬೇಕಾಗ್ತಿತ್ತು.
ಎರಡ ನಿಮಿಷ ಲೇಟ್ ಆಗಿದ್ದು ಹೋಗ್ತಿತ್ತು.
ಎರಡ್ ನಿಮಿಷ ಅಲ್ಲ, ಜಸ್ಟ್ ಒಂದ್ ಸೆಕೆಂಡ್, ಒಂದ್ ಎರಡ್ ಸೆಕೆಂಡ್ ಹೋಗೇ ಬಿಡ್ತಿತ್ತು. ನಮ್ಮ ನಾವು ತರಬಿದ್ವಲ್ಲ, ಹಿಂಗ್ ಕೈ ಮಾಡಿದಿಲ್ಲ ಬೈಕ್ ಮ್ಯಾಗ ಕುಂತ, ಅವ್ರು ಬರ್ತಾರ ಅಂತ ನಿಂದಿರ್ಸಿದ್ರು.
ಸಣ್ಣ
ಇಲ್ಲ, ನೀ ಗುರುನ ಎರಡು ಬರ ಅಡ್ಡಾಡ್ಬೇಕು ಬೈಕಿಗೆ. ಅಲ್ಲ,
ನಿಮ್ಮ ಅತ್ತಿ ಬಂದ ಬಾಯಪ್ಪ.
ಹ್ಮ್ ಹತ್ ಫೋನ್ ಎಲ್ಲದ ಎಲ್ಲ ದಿಕ್ಕಕ್ಕ ಅಂತ ಹಚ್ಚ.
ಹಾಗೆ ಟ್ಯಾಂಕ್ನಾಗ ಸಣ್ಣ ಅತಿ ಖಾಲಿ ಇರ್ತದೆ.
ಕಾಕನ್ ಕಡೆ ಇಲ್ಲಲ್ಲ ಫೋನ್. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಬ್ಲಾಗ್ನ ಯಾರೆಲ್ಲ ಕಂಟಿನ್ಯೂ ಆಗಿ ನೋಡಿರೋ, ಸ್ಕಿಪ್ ಮಾಡ್ಲಾರ್ದ, ಅವರಿಗೆ ಗೊತ್ತಿರ್ತತಿ ನಾವು ಇವಾಗ ಎಲ್ಲಿಗೆ ಹೊಂಟೀವಿ ಅಂತೇಳಿ. ಸೊ ಈಗ ನೋಡ್ರಿ, ನಾವು ತಂಗಿ ಗಂಡನೂರಿಗೆ ಹೊಂಟೇನಿ ಬಹಳ ದಿನಗಳ ನಂತರ ಅದು. ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ತಂಗಿ ಗಂಡನ ಮನೆ ಊರಿಗೆ ಹೋದ್ರ ಅಂತ ಹೇಳಿ ಈಗ ಹೊಂಟೇವಿ. ಇಲ್ಲಿ ಕಟಗಿರಿ ಕ್ರಾಸ್ ಒಳಗದೀವಿ. ಇಲ್ಲಿ ಈಗ ಬೇಕ್ರಿಗೆ ಹೊಂಟೇನಿ, ಏನಾದ್ರು ತೊಗೊಂಡು ಹೋದ್ರ ಆತು ಅಂತ.
ಸೀದೋರಿ ಸೀದೋರಿ ಸೀದಾ ಸೀದಾ ಹೋಗಿ ಎಡ್ಕೊಳ್ರಿ ಎಡಕ್ಕೆ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಮಾವ ಅವರು ಬಂದಿದ್ರು ನಮ್ಮನ್ನ ಪಿಕಪ್ ಮಾಡಾಕ. ಅವ್ರು ಕರ್ಕೊಂಡು ಹೊಂಟಾರ. ತಂಗಿ ಆ್ಯಂಡ್ ಮಕ್ಕಳು ಎಲ್ಲರೂ ಅವರು ಒಂದು ಟಮ್ ಟಮ್ ಒಳಗೆ ಹೋದರು. ನಾನು ಬೇಕ್ರಿಯಿಂದ ಬಂದು ನೋಡ್ತೀನಿ, ತಂಗಿನೂ ಇಲ್ಲ ಮಕ್ಕಳೂ ಇಲ್ಲ, ಎಲ್ಲಿ ಹೋದರು ಅಂತ ನೋಡ್ತೀನಿ. ಹಿಂದಗಡೆ ಮಾವ ಅವ್ರು ಹೇಳಿದ್ರು ಒಂದು ಪರಿಚಯದವ್ರದ್ದು ಗಾಡಿ ಬಂದಿತ್ತು, ಅದ್ರಾಗ ಹತ್ತಿ ಕಳಿಸಿದ್ದೇವೆ ಅಂಥೇಳಿ. ಸೊ ಓಕೆ, ಫೈನಲಿ ನೋಡ್ರಿ ಎಲ್ಲಿ ಬಂದೆ ಅಂತ, ತಂಗಿ ಗಂಡನ ಮನೆಗೆ ಬಂದೆ ನೋಡ್ರಿ. ಈ ಮನೆ ಅಂಕರ್ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ, ಮೊದಲಿಂದ ವ್ಲಾಗ್ನ ನೋಡ್ಕೊಂತ ಬಂದವ್ರಿಗೆ. ಆರಾಮದಿ ಐತೆ?
ಎಲ್ಲಿ ಕಳ್ಸಿದೆ ಅವನ್ನ?
ಬಂದಿ ನೋಡ, ಆರಾಮದಿ?
ಹೋಗ್ಯಾನಲ್ಲ ಅಂದೆ.
ನಾವು ಆರಾಮದಿ. ಹ್ಮ್ ಅಲ್ಲಿ ಹುಡ್ರು ಕೊಡ ಅಲ್ಲಿ ಚಕ್ಲಿ
ಮನೆ ಮಾಡಿರೋದು.
ತಗೋ ಹೋಗೋಣ ಆಯ್ತಾ. ಹುಡ್ರು ಕೊಡ ಅವ್ರಿಗೆ, ಸೃಜನ ಶರತ್ಗೆ,
ದೀಕ್ಷಾ.
ಶರತ್ ಕೊಡ.
ಕಾಕ ಊರಿಗೆ ಹೋಗ್ಯಾನಂತಲ್ಲ.
ಮಾವ ಕೊಡ್ರಿ ಇಲ್ಲಿ.
ಸ್ನೇಹಿತ ಭಾಷೆ.
ದೀಕ್ಷಾ.
ಕೊಡಲ್ಲ. ಏಯ್, ಅಜ್ಜ ಕೊಡು.
ಹುಡುಗರು ಅದಾವಿಲ್ಲ.
ಹ್ಮ್
ಸಣ್ಣವ್ರಿಗೆ ಬರ್ತಾರ ಒಳಗೆ.
ಇವತ್ತು ಸುಟ್ಟಿ ಅಲ್ಲ, ಮನ್ಯಾಗ ಇರ್ಬೇಕು.
ಅಲ್ಲೇ ಮಕ್ಕೊಂಡಿದ್ವಿ ನಾವು. ನೀವು ಫೋನ್ ಹಚ್ಚಿದ ನಿಮ್ಮ ಮಾಮ ಬರಕತ್ತಾರಂತ ಬಾ ಅಂತೇಳಿ. ಮತ್ ಬಿಸಿಲಾಗ ಏನೈತಿ ಮಕ್ಕೊಂಡಿದ್ವಿ.
ಈಗ ನೋಡ್ರಿ ಫ್ರೆಂಡ್ಸ್, ಆಚೆ ಕಡೆ ಮನೆಗೆ ಹೊಂಟೀವಿ, ನಮ್ಮ ಅವ್ವರ ಮನೆಗೆ. ಅರ್ವಿ ನೋಡ್ರಿ ಅಲ್ಲಿ ಹೊಲ್ದಾಗ ಹೋಗ್ಯಾನ ಆಟ ಆಡಕಂತಾನ. ಅಲ್ಲಿ ಕುಂತ ಅನ್ನಕಿ ದೀಕ್ಷಾ ಬಾ ಅರ್ವಿನ. ಹಾ ಬ್ಯಾಡ ಬಾ ನೀನ್, ಅಲ್ಲಿ ಬಿಸಿಲೈತ್ ಬಾ.
ಏನ್ ಬೇವ, ನಾವ್ ಬಂದ್ರೇನು ಕರಿಯಾಕ ಬರವಲ್ಲಿ, ಮಾತಾಡ್ಸವಲ್ಲಿ ಏನ? ನಂದಿದ ಶಡಗ್ ನೋಡಿ ನನ್ ಜೋಡಿ ನೀನು ಕೂಡ್ಬಿಡು, ಇಬ್ರು ಜತ್ತಾಗುನು.
ಗಂಟು ಬಿದ್ದ ನೀವು ಕಪ್ಪಕ್ಕೆ ಯಾವಾಗ ಹೋಗೋಣ?
ಹಾ, ಬಂದಿಲ್ಲ.
ಬಿಸಿಲಾಗ ಹೋಗ್ಬೇಡ ನೀನು, ಬಾ.
ಬಿಸ್ಲಾಗ ಹೋಗ್ಬೇಡ, ನಮ್ ಜೋಡಿ ಇಲ್ಲೇ ಇರು ಅಂದ್ರ ನಾ ನಿನ್ ಬಿಡ್ತೀನಿ, ಇಲ್ಲಾಂದ್ರ ಬಿಡುದಿಲ್ಲ ನೋಡು.
ನಿನಗ್ ಬಡ್ದ ಬಿಡ್ತೇವಿ.
ನಡಿ.
ಬಾ ಬರ್ರೆ.
ಹಿಂಗ್ ಮಾಡಿ ಈ ಗೇಟ್ ಹಾಕಕ್ ಬರಲ್ಲ ಬೇವ, ಇದು
ಹಾಕ್ಬಿಡು.
ಗೇಟ್ ಹಾಕ್ಬಿಡು. ಇವ್ರು ಹೊರಗ್ ಹೋಗ್ತಾರ. ಚಲೋ ಮಾಡ್ರ, ದಡ್ಡಿ ದೊಡ್ಡ ಹೋಗ್ಯಾವ.
ಹ್ಮ್ ಮಲ್ಲಿಗೆ ಕಂಟಿ ನೋಡ್ಲಿ ಮಲ್ಲಿಗೆ.
ಚಲೋ ಹಾಕ್ಯಾವ ಬಿಡ ಅವ್ವ ಗಿಡಗಳೆಲ್ಲ.
ಪಪ್ಪಾಯಿ ನೋಡಿ ತಿಂತೀರೇನ? ತಿನ್ರಿ.
ಪಪ್ಪಾಯಿ ಗಿಡನೂ ಹಾಕ್ಯಾನ.
ನೋಡ್ಲಿ ಎಂತಿಂತಾವ.
ಹ್ಮ್ ಇದಕ್ಕೆ ಅರ್ಬಿ ಕಟ್ಟ್ಯಾಳಲ್ಲ.
ನೆದರಕ್ಕಾತಿ.
ದಾಸವಾಳ ಗಿಡನೂ ಹಾಕ್ಯಾಳ, ಗುಲಾಬಿ ಹೂವಿನ ಗಿಡನೂ ಹಾಕ್ಯಾಳ. ಹಾ, ಅಬಲಿ ಗಿಡನೂ ಐತಿ. ಬಾರಿ ಬಿಡು ಅವ್ವ, ಎಲ್ಲ ಗಿಡಗಳು ಹಾಕೊಂಡ. ಹಾ,
ನೆದರಕ್ಕೈತಿ ಪಪ್ಪಾಯಿ ಗಿಡಕ್ಕ ಅದಕ್ಕೆ.
ತೆಂಗಿನ ಗಿಡನೂ ಹಾಕ್ಯಾಳ ಮನಿ ಮುಂದ. ಇದೆಲ್ಲ ಇದ್ದಿದ್ದಿಲ್ಲ ನಾವು ಮೊದಲು ಬಂದಾಗ ದೀಡ್ ವರ್ಷದಿಂದ. ನೋಡ್ರಿ ಫ್ರೆಂಡ್ಸ್, ಈಗ ಬಂದೇನಿ ನಮ್ಮ ಅವ್ವರ ಮನೆಗೆ. ನಮ್ಮ ತಂಗಿ ಮದುವೆ ವರ್ಷನ ಬಂದಿದ್ದೆ, ನಮ್ಮ ದೀಕ್ಷಾನ್ ಬರ್ತದಕ್ಕ. ಸೊ ಅವಾಗ ಬಂದಾಗ ಈಗ ಬಂದೀನಿ. ಬರ್ರಿ ಒಳಗೆ ಹೋಗೋಣ. ದೀಕ್ಷಾ ಏನ್ ಮಾಡಕತ್ತಾಳ? ಹೌದು, ಹಾ, ಎಲ್ಲದ ದೀಕ್ಷು?
ಅಕ್ಕಾರ ಬಂದ್ರಲ್ಲ.
ಎಲ್ಲದ ಆಕಿ? ಹಾ, ಮಾತಾಡ್ಸವಲ್ಲಿ
ಪಾರಕ್ ನೋಡು.
ಪಾರಕ್ಕ ಪಾರಕ್ಕ ಎಷ್ಟು ದಿನ ಆತ್ ಮಮ್ಮಿ.
ದೀಕ್ಷು ಉಂಡವ ನೋಡ್ರಿ, ಫೋಟೋದಾಗ ಹೇಗತ್ತೆ ನಿಂದು.
ನೋಡಲ್ಲಿ.
ಮಮ್ಮಿ, ಇಲ್ಲಿ ನೋಡಿ, ಇದೆಲ್ಲ ಕಿಂದ ರೂಮ್ ಇದು.
ಹ್ಮ್, ಅಕ್ಕಿಂದ ಇದು ಒಟ್ಟು ಮಣಿನ ಹಾಕಿದ.
ಮಮ್ಮಿ, ಅಕ್ಕಿ.
ನಂಗೆ ಪರ್ಸ್ ಕೊಡಿಸ್ದಾಗ ಸುದ್ದು ಎಂಬತ್ತು ರೂಪಾಯಿನ ನೂರು ರೂಪಾಯಿ ಕೊಟ್ರ.
ಏಟ್ ಅದಕ್ಕ? ಐವತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂದ್ರಲ್ಲ, ನಾನು ಇಂಥದಕ್ಕೆ ಇದೆ. ಆದ್ರೆ ಇವ್ರು ರೂಢ ಬಿಟ್ಟಿದ್ರು ನೋಡಿದ್ದೆ ಅವಾಗ ಇತ್ತು ಬ್ಯಾಗ್.
ಅಲ್ಲ.
ಹ್ಮ್ ಹೊಟ್ಟೆ ಹಸತಿ ಈಕಿನ.
ದೀಕ್ಷು ಪಚ್ಚಂಡ್ ಎದ್ದಿ
ಅನ್ನ ಒಳಗೆ ಗ್ಯಾಸ್ ಖಾಲಿ ಐತಿ, ಅವ್ನ್ ಕುಂದರ್ಸಕ ಬರ್ಲ ಸುರ್ಕೊಂತ.
ಯಾರು ಇಲ್ಲ ಸುಮ್ಕ.
ಸಿಲಿಂಡ್ರ್ ಕುಂದ್ರಸಕ್ ಬರ್ಲನ?
ಏನ ಕೆಟ್ಟ ತೆಗಿ ಹಿಡಿದು ಅವನ್ನ.
ಕುಂದ್ರಸ ಒಂದ ಕೈಲಿ ಆಗಲ್ಲ.
ಹ್ಮ್ ಹ್ಮ್ ಗೊಂಬೆ ಜೋಡಿ ಗೊಂಬೆ ತಂದ ನೋಡು, ಮನಗಂದ್ ದೊಡ್ಡ ಅದಾವು.
ನಂದಿದೆ ಗಾಂಬಿ, ನಾ ಒಯ್ತೀನಿ.
ಏ ಬೋರಮ್ಮವ್ವ ಗೊಂಬೆ ಅಲ್ಲವ್ವ.
ಹಾ, ಗೊರಮನ ಬೋರಮ್ಮ.
ಅಲ್ಲ, ಬೋರಮ್ಮ.
ಬೋರಮ್ಮ ಬೋರಮ್ಮ.
ಮಲ್ಲಯ್ಯ ಮಲ್ಲಯ್ಯ ಬೋರಮ್ಮ.
ಹ್ಮ್,
ನಾನ್ ಹೇ ನನ್ನಿದು ಗಾಂಬಿ, ನಾ ಒಯ್ತೀನಿ. ಒಯ್ಲೆ ಒಯ್ಲೆ.
ಇನ್ನು ನಿದ್ಗನಾಗದ ಆಕಿ, ಈಗ ಎದ್ದ ಅನ್ಸುತ್ತ.
ಈಗ ಅದ.
ಉಬ್ಬು ನಿಂದನ? ಉಬ್ಬು ನಂದದ ಅಂತ. ಅದು ನಂದ.
ಅನ್ನಂದದು ಅನ್ನಂದು.
ನಂದದು ಒಯ್ತೀನಿ ಅದನ್ನು.
ಇದ್ ಈ ಗೊಂಬೆ ಹಾಕಂದ, ಈ ಗೊಂಬೆ ನಂದ. ಎಡ್ಡು ಒಯ್ದು ಬಿಡು ನಾನು,
ಪಾರಕ್ಕ ಪಾರಕ್ಕ ನಂತ ಪಾರಕ್ಕ ಪಾರಕ್ಕ.
ಎಡ್ಡು ಒಯ್ದು ಬಿಡುನು. ಇದು ನಂದಿದು.
ಆಕಿದು ಉಬ್ಬು ಸಿಕ್ಕೈತೆ. ನಂದದು ಉಬ್ಬು ಅಂತ ಆಕಿ.
ಆಕಿ ಉಬ್ಬು ಸಿಕ್ಕೈತಿ.
ಯಾರೋ ದೀಕ್ಷು ಗೊಂಬಿ ಚಂದ ಅದಾವ ಇವು ಗೊಂಬಿ ನಮ್ಮೂನು. ಶಾಂತ ನೋಡ್ ಬಾಯ್ಲೆ, ಇನ್ನೇಗ ಇವು ಗೊಂಬಿ ಯಾರು ಅಂತ ನಮ್ಮ ಅಂದ್ವಿಲ್ಲ, ನಂದೊಂದು ನಿಂದೊಂದು ಅಂತ. ಯಾರು ಇವು ಗೊಂಬೆ ನಿಮ್ಮು ಅಂತ. ಹಂಗಾರ ನಾವ್ ನಾವ್ ನಾವು ಒಯ್ತೀವಳ ಅವ್ನು.
ಇದು ಸ್ವಲ್ಪ ಖಾಲಿ ಆಗೈತಿ, ಮನೆ ಸರಿ ಹೋಗಿರ್ತೀವಿ. ಖಾಲಿ ಆಗೈತಲ್ಲ.
ಖಾಲಿ ಅದೇ ಅಡಿಗೆ ಖಾಲಿ ಆಗತ್ತೆ. ನಮ್ಮ ಮೂರು ತಿಂಗಳು ನಾಲ್ಕು ತಿಂಗಳು ಬರ್ತೈತಿ.
ಮಾಡಿಲ್ಲ ಅಂದ್ರು ಬ್ಯಾಡ ಅನ್ನ ಸಾರು ಪಲ್ಯ.
ಬಾವು ಮಾಡ್ತದ ಒಲೆ.
ಬ್ಯಾಡ ಬಿಡಿ.
ಊಟ.
ಹ್ಮ್ ನೋಡ, ನಿಮ್ಗೆ ಗೊತ್ತಾಗತ್ತೇನ?
ಈಗ ಚಲೋ ಮಾಡು.
ಹ್ಮ್, ಚಲೋ ಮಾಡ್ರಿ ಗ್ಯಾಸ್.
ಚಲೋ ಆತ್ ನೋಡ್.
ಚಲೋ ಆತಿಲ್ಲ ಈಗ. ಅದ ಅದ ಹೆಂಗ್ ಚಲೋ ಆಗ್ತೈತದು? ಗ್ಯಾಸ್ ಇಲ್ಲ, ಪಾಸ್ ಇಲ್ಲ, ಹಂಗ ಆಗ್ತದೆ. ಏನ್ ಮಾಡ್ಬೇಕು? ಸುಮ್ಮ ತೊಂಬತ್ತೇನು ಸುಮ್ಮ ಹಂಗ.
ಅವ್ರು ಏನ್ ತಿಂತಾರ ನಾವ? ಈಗ.